ಕೃಷ್ಣ ಭಾಗ್ಯ ಜಲ ನಿಗಮಕ್ಕೆ ಒಂದು ವರ್ಷ ಎಕ್ಸ್ಟೆಂಡ್ ಮಾಡಿದ್ದಾರೆ ಅದು ಟೆನ್ಯೂರ್ನ ಏನೋ ಟ್ರಿಬ್ಯುನಲ್ಗೆ. ಇನ್ನೂರು ಟಿ ಎಂ ಸಿ ಅಷ್ಟು ನೀರು ವೇಸ್ಟ್ ಆಗ್ತಾ ಇದ್ರು ಫೈನಲ್ ನೋಟಿಫಿಕೇಶನ್ ಸೆಂಟರ್ ಇಶ್ಯೂ ಮಾಡ್ತಾ ಇಲ್ಲ ಕೃಷ್ಣ ಭಾಗ್ಯ ಜಲ ನಿಗಮ.
ಈಗ
ಇದಕ್ಕೆ ಸರ್ಕಾರ ಏನೋ ಒತ್ತಡ ಆಗಿದೆ ನಮ್ಮ ಶೇರ್ನ ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಅಂತ.
ಈಗ ಎಕ್ಸ್ಟೆಂಡ್ ಮಾಡಿರೋದು ಕೇಂದ್ರ ಸರ್ಕಾರ. ನಾವು ಎಕ್ಸ್ಟೆಂಡ್ ಮಾಡಿರೋದ್ರ ಬಗ್ಗೆ ವಿರೋಧ ಇಲ್ಲ, ನಮ್ದೇನು ವಿರೋಧ ಇಲ್ಲ. ಆದರೆ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಮಾಡಿಲ್ಲ. ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಶನ್ ಸುಮಾರು ಹತ್ತಹದಿಮೂರು ವರ್ಷಗಳಾಗಿದೆ ಅದು ಕಮಿಷನ್ ತೀರ್ಪು ಕೊಟ್ಟು, ಇವತ್ತಿನವರೆಗೆ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಮತ್ತೆ ಪ್ರಶ್ನೆ ಇರ್ತಕ್ಕಂಥದ್ದು ಇಂಟರ್ಸ್ಟೇಟ್ ಡಿಸ್ಪ್ಯೂಟು ಆಂಧ್ರ ಮತ್ತೆ ತೆಲಂಗಾಣ ಅವ್ರಿಗಿರ್ತಕ್ಕಂಥದ್ದು. ನಮಗೆ ಏನು ತೀರ್ಪು ಕೊಟ್ಟಿದ್ದಾರೆ ಟ್ರಿಬ್ಯುನಲ್ ಅಲ್ಲಿ, ಆ ತೀರ್ಪಿಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಲಿಕ್ಕೆ ಯಾವುದೇ ಆ, ಅಡೆತಡೆಗಳಿಲ್ಲ. ಅದು ಮಾಡ್ತಾ ಇಲ್ಲ. ನಾವು ಅನೇಕ ಸಾರಿ ಭೇಟಿ ಮಾಡಿ ಹೇಳಿದ್ದೀವಿ.
ಅಲ್ಲ, ಅದು ನಮ್ ನಮ್ಮ ಶೇರ್ ಏನು ನಮ್ಮ ಶೇರ್ ಏನು ಲಾಸ್ ಆಗಲ್ವಾ ಸರ್? ಯಾಕಂದ್ರೆ ನೀವು ಹೈಟ್ ಜಾಸ್ತಿ ಮಾಡ್ಬೇಕಂತಿದ್ದೀರಿ.
ನೋ ನೋ ನಮ್ಮ ಶೇರ್ ಜಾಸ್ತಿ ಆಗಲ್ಲ, because height ಮಾಡಿ ಜಾಸ್ತಿ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಈಗ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಆರು ಎರಡು ಮೀಟರ್ವರೆಗೆ ಹೆಚ್ಚಿಸಕ್ಕೆ ಒಪ್ಕೊಂಡಿದ್ದಾರೆ.